Hi friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಭವ್ಯ ಗೌಡ. ಇವತ್ತು ನಾನು ನಮ್ಮ ಮನೆಯಲ್ಲಿ ನಾಟಿ ಕೋಳಿ ಸಾಂಬಾರನ್ನ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಮೀರು ಮೂರು ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಎರಡು ಗೆಂಡೆ ಬೆಳ್ಳುಳ್ಳಿ, ಸ್ವಲ್ಪ ಚಕ್ಕೆ ಮತ್ತು ಲವಂಗ, ಒಂದು ಇಂಚು ಶುಂಠಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಇದನ್ನು ಹುರ್ಕೋಬೇಕಾಗತ್ತೆ. ನೋಡಿ, ನಾನು ಬರೀ ಎರಡು ಟೇಬಲ್ ಸ್ಪೂನ್ ಅಷ್ಟೇ ಎಣ್ಣೆ ಹಾಕಿರೋದು. ಇವಾಗ ಇದನ್ನೆಲ್ಲ ಹಾಕಿ ಹುರ್ಕೊಳ್ಳೋಣ. ನೋಡಿ, ಎಲ್ಲ ಫ್ರೈ ಆಗಿದೆ. ಇವಾಗ ನಾವು ಇದಕ್ಕೆ ಮಟನ್ ಸಾಂಬಾರು ಪುಡಿನ ಆ್ಯಡ್ ಮಾಡ್ತಾಯಿದ್ದೀನಿ. ತ್ರೀ ಟೇಬಲ್ ಸ್ಪೂನ್ ನಾನು ಮಟನ್ ಸಾಂಬಾರು ಪುಡಿನ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಇಲ್ಲ ಅಂದರೆ ಧನಿಯಾ ಪುಡಿ, ಚಿಲ್ಲಿ ಪೌಡರ್, ಗರಂ ಮಸಾಲನ ಮಿಕ್ಸ್ ಮಾಡಿ ಆ್ಯಡ್ ಮಾಡ್ಕೋಬೋದು. ಇದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡಿ ನಂತರ ಸ್ವಲ್ಪ ನೀರನ್ನು ಹಾಕಿ ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಇದು ಈ ರೀತಿ ಬೇಯಬೇಕಾದ್ರೇ ನಿಮಗೆ ಒಂದು ಅರೋಮ ಥರ ಬರುತ್ತೆ. ತುಂಬ ಚೆನ್ನಾಗಿ ಅರೋಮ ಬರ್ತಾ ಇರುತ್ತೆ, ಬೆಂದಿರ್ತಕ್ಕಂಥ ಅರೋಮ ಬರ್ತಾ ಇರುತ್ತೆ. ಆವಾಗ ನಾವು ಸ್ಟವ್ನ ಆಫ್ ಮಾಡಿಕೊಂಡು ಇದನ್ನು ಆರಿಸ್ಕೋಬೇಕಾಗತ್ತೆ, ತಣಿಲಿಕ್ಕೆ ಬಿಡಬೇಕಾಗತ್ತೆ. ನೋಡಿ, ರುಬ್ಬಲಿಕ್ಕೆ ಕಾಲು ಟೇಬಲ್ ಸ್ಪೂನ್ ಸೋಂಪು ಕಾಳು ಮತ್ತು ಒಂದು ಟೇಬಲ್ ಸ್ಪೂನ್ ಹುರ್ಗಡ್ಲೆ, ಒಂದು ಮೂರು ಮೆಣಸನ್ನ ಹಾಕ್ಕೊಳ್ಳಿ. ಮೂರೇ ಮೂರು ಸಾಕಾಗುತ್ತೆ, ಮೂರರಿಂದ ನಾಲ್ಕು. ಮತ್ತು ಹುರಿದಿರ್ತಕ್ಕಂಥ ಖಾರನ ಹಾಕಿ ರುಬ್ಕೋಬೇಕಾಗತ್ತೆ. ತುಂಬ ನುಣ್ಣಗೆ ರುಬ್ಕೊಳ್ಳಿ. ನೋಡಿ, ಒಂದು ಕೆ ಜಿ ಮೇಲೆ ನನಗೆ ಚಿಕನ್ ಸಿಕ್ಕಿದೆ, ನಾಟಿ ಕೋಳಿ ಚಿಕನ್ನು. ಇದು ನಮ್ಮ ಮನೇಲಿರ್ತಕ್ಕಂಥ ಕೋಳಿನ ನಮ್ಮ ಹಸ್ಬೆಂಡ್ ಕ್ಲೀನ್ ಮಾಡಿ ಕೊಟ್ಟರು. ಒಂದು ಕೆ ಜಿ ಮೇಲೆ ನನಗೆ ಸಿಕ್ಕಿದೆ ಚಿಕನ್ನು. ಇದನ್ನು ನೀಟಾಗಿ ಎರಡು ಮೂರು ಸಲ ವಾಶ್ ಮಾಡಿ ತೆಗೆದುಕೊಂಡಿದ್ದೇನೆ. ನಂತರ ನೋಡಿ, ಇದನ್ನು ಫ್ರೈ ಮಾಡಲಿಕ್ಕೆ ಹಾಕ್ತಾ ಇದ್ದೇನೆ ಚಿಕನನ್ನು. ನಾನು ಒಂದು ಸ್ವಲ್ಪನೂ ಕೂಡ ಎಣ್ಣೆನ ಬಳಸ್ತಾ ಇಲ್ಲ. ಖಾರ ಹುರಿಲಿಕ್ಕೆ ಏನು ಎಣ್ಣೆ ಹಾಕ್ಕೊಂಡಿದ್ದೆ ಅಷ್ಟು ಮಾತ್ರ ಎಣ್ಣೆ ಯೂಸ್ ಮಾಡಿದ್ದೀನಿ. ಇವಾಗ ನಾನು ಯಾವುದೇ ರೀತಿಯಾಗಿ ಎಣ್ಣೆನ ಯೂಸ್ ಮಾಡ್ತಾ ಇಲ್ಲ. ಚೆನ್ನಾಗಿ ಅದು ಕಾದ ಮೇಲೆ ಕುಕ್ಕರು, ಅದಕ್ಕೇ ನಾನು ಎಲ್ಲ ಚಿಕನನ್ನು ಕೂಡ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ನೋಡಿ, ಸ್ವಲ್ಪ ಈ ರೀತಿ ಫ್ರೈ ಆದಮೇಲೆ ಇದಕ್ಕೆ ನಾವು ಉಪ್ಪನ್ನು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಇವಾಗಲೇ ಉಪ್ಪನ್ನು ಆ್ಯಡ್ ಮಾಡ್ಕೋಬೇಡಿ, ತುಂಬ ಚೆನ್ನಾಗಿ ಫ್ರೈ ಆಗಬೇಕಲ್ವ ಇದು, ಆವಾಗಲೇ ಉಪ್ಪನ್ನು ಆ್ಯಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇವಾಗ ಫ್ರೈ ಆಗ್ತಾ ಬಂದಿದೆ, ನೀರಿನ ಅಂಶ ಕೂಡ ಕಡಿಮೆ ಆಗಿದೆ. ಇವಾಗ ನಾವು ರುಬ್ಬಿರ್ತಕ್ಕಂಥ ಮಸಾಲೆನ ಇದರಲ್ಲಿ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಎಷ್ಟು ಬೇಕಷ್ಟು ನೀರನ್ನು ಹಾಕಿ ಅದು ಬೇಯಲಿಕ್ಕೆ, ಚಿಕನ್ ಬೇಯಲಿಕ್ಕೆ ಎಷ್ಟು ಬೇಕೋ ನೀರನ್ನು ಹಾಕ್ಕೊಂಡು ನಾವು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಚಿಕನ್ ಮುಳುಗುವಷ್ಟು ನಾವು ನೀರನ್ನು ಸೇರಿಸ್ಕೊಂಡು ಖಾರಕ್ಕೆ ನಾವು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ಐದು ವಿಷಲ್ ಬರೋ ತನಕ ನಾವು ಕೂಗಿಸ್ಕೋಬೇಕಾಗತ್ತೆ. ನೋಡಿ, ನಂತರ ನಾನು ಅರ್ಧ ಹೋಳು ಕಾಯಿನ ನುಣ್ಣಗೆ ರುಬ್ಕೋತಾ ಇದ್ದೇನೆ. ಇವಾಗ ನಾವು ಕುಕ್ಕರಲ್ಲಿ ಬರೀ ಖಾರ ಮಾತ್ರ ಹಾಕಿ ಚಿಕನ್ನ ಬೇಯಲಿಕ್ಕೆ ಇಟ್ಟಿರೋದು, ಕಾಯಿನ ಹಾಕಿಲ್ಲ.
ಕಾಯಿನ ನೀವು ಜಾಸ್ತಿ ಹಾಕಬೇಡಿ ಸಾಂಬಾರಿಗೆ, ಸ್ವಲ್ಪನೇ ಸಾಕಾಗುತ್ತೆ ಕಾಯಿ. ನೋಡಿ, ಇವಾಗ ಚಿಕನ್ ಕೂಡ ಬೆಂದಿದೆ. ಇವಾಗ ನಾನು ಇದಕ್ಕೆ ಈ ರುಬ್ಬಿರ್ತಕ್ಕಂಥ ಕಾಯಿನ ಆ್ಯಡ್ ಮಾಡ್ಕೋತಾ ಇದ್ದೇನೆ. ನೋಡಿ ಯಾವ ರೀತಿ ಎಣ್ಣೆ ಅಂಶ ಬಂದಿದೆ ಅಂತ, ಮೇಲೆ ತೇಲ್ತಾ ಇದೆ ಅಂತ. ನಾನು ಹುರಿಲಿಕ್ಕೆ ಯಾವುದೇ ರೀತಿ ಎಣ್ಣೆನ ಹಾಕಿರಲಿಲ್ಲ. ಖಾರ ಹುರಿಲಿಕ್ಕೆ ಏನು ಎರಡು ಟೇಬಲ್ ಸ್ಪೂನ್ ಆಯಿಲ್ನ ಹಾಕಿದೆ, ಅಷ್ಟೇ ಎಣ್ಣೆ ಯೂಸ್ ಮಾಡಿರೋದು. ನೋಡಿ ಎಷ್ಟು ಎಣ್ಣೆ ಇದೆ ಅಂತ ಮೇಲೆ. ಚಿಕನ್ನಲ್ಲೂ ಕೂಡ ಎಣ್ಣೆ ಅಂಶ ಇರೋದ್ರಿಂದ ಅದನ್ನು ಕೂಡ ಬಿಟ್ಟಿದೆ. ಎಷ್ಟು ಎಣ್ಣೆ ಅಂಶ ಕಾಣಿಸ್ತಾ ಇದೆ ಮೇಲೆ. ಇವಾಗ ನಾವು ಕಾಯಿ ಎಲ್ಲನೂ ಸೇರಿಸಿ ನಿಮಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟು ಅದಕ್ಕೆ ನಾವು ನೀರನ್ನ ಸೇರಿಸ್ಕೊಂಡು ಕುದೀಲಿಕ್ಕೆ ಬಿಡಬೇಕಾಗತ್ತೆ. ಉಪ್ಪನ್ನ ನೀವು ನೋಡಿ ಅಡ್ಜಸ್ಟ್ ಮಾಡಿ ಹಾಕ್ಕೊಳ್ಳಿ. ಮೊದಲೇ ಉಪ್ಪನ್ನು ಸೇರಿಸಿರ್ತೇವೆ. ಉಪ್ಪನ್ನ ನೀವು ರುಚಿಗೆ ತಕ್ಕಷ್ಟು ನೋಡಿ ಹಾಕ್ಕೊಳ್ಳಿ. ನೋಡಿ ಇವಾಗ ಪೂರ್ತಿಯಾಗಿ ಸಾಂಬಾರು ರೆಡಿಯಾಗಿದೆ. ನಮ್ಮ ಹಳ್ಳಿ ಕಡೆ ತುಂಬಾ ವಾಡಿಕೆ ಇದೆ ಫ್ರೆಂಡ್ಸ್, ಇವಾಗಲೂ ಕೂಡ ಇದನ್ನು ಮಾಡ್ತಾರೆ. ಈ ರೀತಿ ಮಟನ್ ಚಿಕನ್ ಸಾಂಬಾರು ಮಾಡಿದಾಗಲೆಲ್ಲ ಈ ರೀತಿ ಕಬ್ಬಣನ ಕಾಯಿಸಿ ನಾವು ಹಚ್ತೇವೆ. ನೀವು ಹಚ್ತಿರೋ ಇಲ್ವೋ ಗೊತ್ತಿಲ್ಲ, ಬಟ್ ನಮ್ಮ ಹಳ್ಳಿ ಕಡೆ ಇವಾಗಲೂ ಕೂಡ ಎಲ್ಲರೂ ಎಲ್ಲ ಚಿಕನ್ ಮಟನ್ ಸಾಂಬಾರುಗಳಿಗೆ ಈ ರೀತಿ ಕಬ್ಬಣನ ಕಾಯಿಸಿ ಹಾಕ್ತಾರೆ ಸಾಂಬಾರಿಗೆ. ಇವಾಗ ನಮಗೆ ನಾಟಿ ಕೋಳಿ ಸಾಂಬಾರು ರೆಡಿಯಾಗಿದೆ. ತುಂಬಾ ರುಚಿಯಾಗಿ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಈ ಸಾಂಬಾರು. ನಾವು ಖಾರದಲ್ಲಿ ಚಿಕನನ್ನು ಬೇಯಿಸ್ಕೊಂಡು ನಂತರ ಕಾಯಿನ ಆ್ಯಡ್ ಮಾಡ್ಕೋತೇವಲ್ವ, ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಟೇಸ್ಟ್ ಯಾವ ರೀತಿ ಬಂತು ಅಂತ ತಿಳಿಸಿ. ನಾರ್ಮಲ್ ಚಿಕನ್ಗೆ ನಾವು ಅರಿಶಿನ ಈರುಳ್ಳಿನ ಗ್ರೈಂಡ್ ಮಾಡಿ ಹಾಕ್ತೇವೆ, ಆದರೆ ನಾಟಿ ಕೋಳಿ ಸಾಂಬಾರಿಗೆ ಈ ರೀತಿ ಖಾರನ ಹುರಿದು ಹಾಕೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ ಮತ್ತು ತುಂಬ ರುಚಿಯಾಗಿ ಕೂಡ ಇರುತ್ತೆ ಈ ರೀತಿ ಖಾರನ ಹುರಿದು ಮಾಡೋದ್ರಿಂದ. ತುಂಬ ರುಚಿಯಾದ ಟೇಸ್ಟಿಯಾದ ನಾಟಿ ಕೋಳಿ ಸಾಂಬಾರು ನಾನು ಯಾವ ರೀತಿ ಮಾಡೋದು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.